ಊರಲ್ಲಿದ್ದು ಇದ್ದು ತಲೆ ಹಾಳಾಗಿತ್ತು. ಎಲ್ಲಾದರೂ ಹೋಗೋಣ ಅಂತೇಳಿ ಬೈಕ್ ತಗೊಂಡು ಹತ್ಕೊಂಡು ಹೊಂಟ್ವಿ. ಹಂಗ ಹೊಂಟಿದ್ವಿ, ದೂರದಾಗ ಒಂದು ಮ್ಯಾಲಿಂದ ನೀರು ಬೀಳೋದು ಒಂದು ಇದೊಂದು ಕಾಣುತ್ತೆ. ಇಲ್ಲಿ ಹೋಗಬೇಕು ಅಂತಂದೇಳಿ ವಿಚಾರ ಮಾಡಿ ಆ ದಾರಿ ಹಿಡ್ಕೊಂಡು ಹೊಂಟ್ವಿ. ಇದು ಆವಾಗ ಗೊತ್ತಾಗಿದ್ದು ನಮ್ಗೆ, ಇದು ಬಂಗಾರ ಕುಸುಮ ಜಲಪಾತ ಅಂತ ಹೇಳಿ. ನೋಡೋಕೇನ ಮಸ್ತ್ ಇತ್ತು, ಅಲ್ಲಿ ಹೋಗಿ ನೋಡ್ಬೇಕು, ಇನ್ನೂ ಚಂದ ಇರ್ತೈತಿ ಅಂತ ಹೇಳಿ ಈ ದಾರಿ ಹುಡುಕಿ ಅಂತ ನಾನು ನಮ್ಮ ದೋಸ್ತ ಮಲ್ಲಂಗೌಡ ಅಂತ ಹೊಂಟ್ವಿ. ಅದು ಹೈವೇಯಿಂದ ಮ್ಯಾಗಿಂದ ನೀರು ಹರಿತಿತ್ತು, ನೀರಿಂದ ಸಿಕ್ಕಾಪಟ್ಟೆ ಸೆಳವಿತ್ತು. ಆ ಸೆಳವಿನ್ಯಾಗ ನಾ ಹಂಗ ಹುಷಾರ್ ಹೆಜ್ಜೆ ಹಾಕ್ಯಂತ ಮುಂದಕ್ಕೆ ಹೊಂಟ್ವಿ. ಮಳೆ ಒಂದು ಸಿಕ್ಕಾಪಟ್ಟೆ ಇತ್ತು, ತೋಯಿಸ್ಕೋಬಾರ್ದು ಅಂತಂದೇಳಿ ಇಬ್ಬರು ಒಂದೊಂದು 100 100 ರೂಪಾಯಿ ಕೊಟ್ಟು ಜಾಕೆಟ್ ತೊಗೊಂಡಿದ್ವಿ. ಒಂದು ಕಡೆ ಕಿವಿಗೆ ಮಸ್ತ್ ಅನಿಸ್ತೈತಿ ಕಾಡಿನ ಹಾಡು. ಕಾಡಿನ ಹಾಡು ಕೇಳ್ಕ್ಯಂತ, ಆಮೇಲೆ ನೀರಿನ ಶಬ್ದ ಕೇಳ್ಕ್ಯಂತ, ನೀರೊಳಗೆ ಹೆಜ್ಜೆ ಇಟ್ಕೊಂಡು ಅಂತೂ ಇಂತೂ ಇಬ್ಬರು 1 ಕಿಲೋಮೀಟರ್ ನಡ್ಕೊಂತ ಬಂಗಾರ ಕುಸುಮ ಜಲಪಾತದ ಹತ್ರ ಬಂದ್ವಿ. ನೋಡ್ರಿ, ಅದು ನೀರಿನ ಚಾಲಿಸ್ತಾ ಹೆಂಗೈತಿ ಅಂದ್ರ, ಅದ್ರಾಗ ನಮ್ಮ ಹುಡುಗರು ಈ ಹರಡಕತ್ತಿದ್ವು.
Teach me the language of rustling leaves, stories.